ಏರಿನೇ ಸರು ತೂದು ಪಿದಡುವೆ ಮಾರಿ ತಾದಿಡು ಬಲ್ಲ ಕಲ್ಪನೆ. ಏ ಏ ಏ ಏ ಏರಿನೇ ಸರು ಏರಿನೇ ಸರು ಏರಿನೇ ಸರು ತೂದು ಪಿದಡುವೆ ನೇಸರನು ತೂದು ಪಿದಡುವೆ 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 ಮಾರೆ ತಾದಿಡು ಮಾರೆ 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 ಮುಖ
ಆ ಮಾರೆತ್ತು ಇನ್ನು ಬೇತ ಮಾರೆ.
ಮಾರೆ ತಾದಿಡು ಬಲ್ಲ ಕಲ್ಪನೆ ಕೋರೆ ದುಡಲುದ ಬಾಲೆ ತೂಪೆನೆ ಓರೆ ದಿಟ್ಟಿಡಲಾಯ್ ಕೋರೆ ದುಡಲುದ ಬಾಲೆ ತೂಪೆನೆ ಓರೆ ದಿಟ್ಟಿಡಲಾಯ್ ಏನಿನೆ ಸರು ದೂಡ ಬಿದಡುವೆ ಮಾಲೆ ದಾದಿಡು ಬನ್ನಗಲ್ಪನೆ ಕೋರೆ ದುಡಲುದ ಬಾಲೆ ತೂಪೆನೆ ಓರೆ ದಿಟ್ಟಿಡಲಾಯ್. ಆ
ಸ್ವಾಮಿ ಅಪ್ಪೆ ಆದಿಮಾಯೆ ಈರೇ ರಕ್ಷಣೆ ಮಲ್ಪುಲೆ. ಆದಿಮಾಯೆಡ್ದು ಆವಿರ್ಭವಾಯಿನಂಚಿತ್ರ ಭೂಮಂಡಲಡೆ ಅವ್ಯೇತೋ ಕೋಟಿ ಜೀವರಾಶಿಲ್ಲ ಐಟ್ ನರಮನ್ಯನಾಥ ಶ್ರೇಷ್ಠತೇನು ಜ್ಯೇಷ್ಠತೇನು ಪಡೆಯಿನಂಚಿತ್ರ ಜೀವರಾಶಿ ಹೂವಾಣ್ಲಿಪ್ಪರ ಸಾಧ್ಯ ಉಂಡೆ.
ಹ್ಮ್ ಹ್ಮ್ ಓ
ಐಕೆ ಮಾತೆರ್ಲ ಪನ್ನಿ ಮಾತ ಪ್ರಾಣಿಲೆಗೆ ಪ್ರಾಣಿ ಎಂದು ಪುದಾರು, ಅಂಡ ಮನುಷ್ಯಗ ಮಾನವ ಅಂದು ಪುದಾರು.
ಹಾ ಅಂದು ಆ ದೈ
ದಯೆ ಅವು ಪೂರ ಪ್ರಾಣ ಇತ್ತು ನಾವು ಅಂಚಾದ ಪ್ರಾಣಿ, ಮನುಷ್ಯ ಮಾನ ಇತ್ತು ನೈ ಅಂಚಾದ ಮಾನವೇ.
ಹ್ಮ್ ಅಂದು ಆ
ಮನುಷ್ಯ ಮಾನವವಾಡಾದ ಬದುಕೋಡು ಪನ್ಪುಣೇನು ಪ್ರಪಂಚಕ್ಕೆ ತೋಜದು ಕೊರ್ನಾದೆ ಏರ್ಂದು ಕೇಂಡ ಮಾರೆ
ಹ್ಮ್ ಏರು ಆ ಕೃಷ್ಣದೇವರ ಮಗೆ ಕೃಷ್ಣದೇವರ ಮಗೆ
ಯಾನು ಕೃಷ್ಣದೇವರ್ನ ಮಗೆ ಆಯ್ ಉಡುಪಿಡಿಪೋಡು.
ಹ
ಕೃಷ್ಣದೇವರ್ನ ಮಗೆ ಎನ್ನ ಪುದಾರ್ ಮಾರೆ.
ಹ ಅಂದ ಹಾ ಅಂದು ಮಾರಿ
ಹಾ ಮಾರಪ್ಪೇಂದು ಆ ಒಂದು ಮಾರೆ ಎಂದು ಇರ್ದಾನೆ ಆತು ಕರಿಮಾರೆತ್ತು ಬಣ್ಣ ಒಂಚೂರು ಕಪ್ಪು ಕಪ್ಪು ಬಂಡ ದುಂಬು ಪುರ ಒಂಚೂರು ಜವನಿ ಅಟ್ಟಿಗೇಡು ಪುರ ಪಗಪುರ ಒಂಚೂರು ಭಯಂಕರ ಈ ಕೊಂಬುಗೆ ಕೊಂಬುಗೆ ಮಾರೆಲ ಆಯಲ ಕಪ್ಪಿ ಅನ್ನೊಂದು ಆಗಲ ಪಂಡ ಆಗ ಅನಂಗ ಅಂದ ಪುದರುಂಡು ಪಂಡ ಸರಿ ಅಂಗ ಇಜ್ಜ ಅಂಗ ಪಂಡ ಆಯನ ಅಂಗ ಏರೆಗಳ ತೋಜ್ಜಿಂದ್ ಅಂಗ ಅಂದ ಪಂಡ ನಿಕಲ್ ನನ್ನ ಬೇತ ಕಲ್ಪನೆ ಮಲ್ಪೊಡ್ಚಿ ಜೀವ ಆ ಅಂಚ ಎನ್ನಲ ಅಂಚೆನೆ ಆಯನ ಎಂಚಲ ತೋಜ್ಜಿ ಎನ್ನ ಕಪ್ಪಾದು ತೋಜ್ಜಿ ಅಂಚ ಒಂಜಿ ಒಂಚೂರು ಒಂಚೂರು ಉಂಡು ಹೊಂದಾಣಿಕೆ.
ಕರಿ ಮಾರಿ ಹಾ ಹ್ಮ್ ಹಾ ಮಾರಿಲ್ಲ ಮಾ ಆತ ಹ್ಮ್ ಹಾ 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 ಆ ಅಂದ ಅಂದಪ್ಪ. ಹ್ಮ್ ಹ್ಮ್ ಹಾ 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 ಅಂಗರಹಿತೆ.
ಆ ಅಂಗರಹಿತೆ ಯಾನತ್ ಅವು ಒಂಜಿ ವರ್ಗ ಬೇತನೆ ಉಂಡು ಅಂಗರಹಿತೆರಿಂದ ಅವು ಯಾನತ್ತೆ ಅವರ್ಚಿ ನಮಕ್ ನಮಕ್ ಅಗತ್ಯ ಜನ್ನ ವಿಷಯ ಎನ್ನ ಬಗ್ಗೆ ಏನ್ ಬರ ಮಲ್ಪನ್ನ ಕಾರ್ಬಾರಿ ಜನ್ನ ಇತ್ತ ಪೂರ ಬುಡ್ದು ನಮ್ಮ ಏರ್ ಪಾತರ್ನಗಳ ಮಣಿಪಂದ ಕೊಂಡೆಗೆ ಭೀಮಲ್ಪುಣಿ ಎಂಜಿನಂದು ಈರಿ ಈರೆಗ್ ಅನುಮಾನ ಉಂಡ ಅನುಮಾನ ಉಂಡ ಎನ್ನ ಮಿತ್ತ ಅನುಮಾನ ಉಂಡ ಆ ಅನುಮಾನ ಉಂಡು ಅಂಡ ಬೆಂಗ್ರೇಡ್ ಬೋದುಗೆಲ್ಲ ಬೆಂಗ್ರೇಡ್ ಏರ್ದಳಗೆ ಆ ಉತ್ತ ಮೀನು ಕೊಣಪಡತ್ತಿ ಆ ಜನತ ಗುರ್ತೊನ್ನ ಮಾರೇ ಇನ್ನೊಂಜಿ ಏರ್ಲ ಇತ್ತೇರ ಪತ್ತು ನಲ್ಪ ವರ್ಷ ದುಂಬುಂಡು ಆ ನಮನೆ ಏರೆ ಹಾಕಿದ್ರು ಎಂಕ್ ಚೆಕ್ ಹೊರ ಕುಲ್ಲೆ ಬೆಂಗರೇಡು ಯಾನು ಬೇರೆ ಒಂಜಿ ಪತ್ ಸಾಧಾರಣ ಒಂಜಿ ಪತ್ತು ವರ್ಷ ಆವು ಎಂಕ್ ಪತ್ತ ಪದ್ನೈದು ಅದನ್ನ ಎಲ್ಲಿಯ ಎಲ್ಲಿಯ ಜವನಾಟಿಗೆ ಶಿಶಿ
ಹಾ ಹ್ಮ್ ಹಾ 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 ಅವು ಮಾತೆಲ್ಲ ಬಂಟು ನೆಂಚನೆ ಇತ್ತೆ ಪೂರ ಬಿಡ್ತಾ ಹನುಮಾನ ಹಾ ಅಂಚದಲ್ಲಜ್ಜಿ ಎಂಚಿನಂದು ಏತು ಮೀನು ಕೊಣಪ್ಪ ಅಂದ ಹಾ ದಾಯಗ ಆನಮನೆ ಹಾಕ್ದಿರ ಅಲ್ಪ ಹಾಕ್ಲಿ ಹಾ ಬುಕ ಹಾ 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 ಎಲ್ಲೆ ಬಾಲೆ ಶಿಶು ಶಿಶುತನದಲ್ಲಿ ಸಂಬರಣ.
ಸಾವು ಬೊರ್ಚಿ ಸಾವತ್ತು ಒಂಜಿ ಪತ್ತು ಪದ್ನೈದು ವರ್ಷ ಇಪ್ಪನಾಗ ಬೆಂಗರೇಡ್ದು ಬೂತಾಯಿ ಬತ್ತಾರ್ಪುಂಡು ಕಜಿಪುಗು
ಹಾ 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 ಇತ್ತೆ ಕಜಿಪು ಭೂತ ಆತ ಜನ ಮಲ್ಲ
ಛ ಅಪ್ಪಗ ಬಡಪತ್ತಿ.
ಅಪಗ ಅಪಗ
ಹಾ ಬೂತಾಯಿ ಬತ್ತೊಂದು ಬರಂದುಲ್ಲೆ ಹದಿನೈದು ಜನ ಎಂಕ್ ಸುತ್ತ
ಹಾ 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 ಖಾಲಿ ಭೂತಾಯಿಗ್ ಪುಚ್ಚ ಪತ್ತಂದ್ ಲೆಕ್ಕ.
ಪುಚ್ಚ ಬತ್ತೊಲ್ಲೆ ಕತ್ತೆ ಕಿಲೆಂಜಿರಾಪನೆಕ ದೇರಿಯರ್ನ ಪದ ಅಂಚತ್ತಿ ಎಂಕ ಆಕರೆ.
ಹಾ ಭೂತಾಯಿಗಂತನೇಕ ಬುಕ
ಹಾ ಬೂತಾಯಿ ಗೊಂತನೆ ಕತ್ತಿ ಬೂತಾಯಿ ಕಂಡದು ಕೊಣತನ ನನ್ನ ಬೂತಾಯಿ ಕೊಣತನೆ ಕಾಕರೆ.
ಹಾ
ಛೇ ಅಪಗ ಒಂಜಿ ಒರಿಯನ ಒಂಜಿ ಚರಿತ್ರೆ ಹಿನ್ನೆಲೆ ಪುರದಾಲ ನಿಕ್ಲೆಗ್ ತೆರಿಯನ್ನ ಒಂಜಿ ಪ್ರಾಥಮಿಕ ಒಂಜಿ ಕಲ್ಪನೆ ಲಜ್ಜ ಬೂತಾಯಿಗೆ ಬತ್ತನತ್ತು ಎಂಕ ಆಕರೆ.
ಹಾ ಹಾ ಆತ ಹಾ
ಹಾ ಪೂರ ಉಲ್ಲೆರೆಂಚೆ ಇಂದೆ ಈ ನಮನೆದ ಆಲು ನಕ್ಲು ಒರಿಯೇ ಹದಿನೈದು ಜನ ಹಾ ಒಡಿ ಜತ ಒಡಿ ಬೂತಾಯಿ ನಿಂಚ ತೀರ್ಥದೀನಿ ರಡ್ಡು ಬೂತಾಯಿನ ಕೈಟ್ಟದೆ ತೊಂಡು ತಿರ್ಗದೆ ತಿರ್ಗದೆ ಬೂತಾಯಿಡ್ ಹಾಕಿ
ಇವರಿಗೆ ಅಗ್ಲು ಹದಿನೈದು ಜನ ಸುತ್ತ. ಛೇ ಹಾ ಆತ ಹ್ಮ್ ಹಾ ಭೂತ ಇಡು ನಿಗೆ ತತ್ತನ ಅಂದು ಆ ಭೂತ ಎತ್ತ ಅಂದು ಹೆಚ್ಚಿನ ಅಂಶ ಮಲ್ಲ ಮೀನ ದಿಪ್ಪು ಅಂದು
ಬೂತಾಯಿಡು ಏನ ಅಂದಿ ಮಲ್ಲ ಮೀನ ಎಂಚಿನ ಎಂಕ್ ಬೂತಾಯಿದ ಲೆಕ್ಕ ತೋಜಿನಿ.
ಹಾ
ಆ ಬಾಳೆ ಎಂಚಿ ಸಾವ ಪಂಡ ಆತ ಪೆಟ್ಟದೆ ಆತ ಬೆಚ್ಚ ಆಕಿನೆಟ್ಟು ಪದ್ನೈದು ಜನ ಓಡೆ ಹೋತಾರೆ ಆ ಐದು ಬಕ್ಕ ಪುರ ನಂತೂರು ಪುರ ಸುಮಾರು ಉಂಡು.
ಹಾ ಆತ ಆಕಿನಿಟ್ಟು ದಾದಾಂಡು ಆತ ಹೋ ಹೋ.
ಆ ನಂತೂರ್ದು ಒಂಜಿ ತಿರ್ಗ ಉಂಡತ್ತೆ ತಿರ್ಗುಣ ಅಲ್ಪ ಪುರ ಅಲ್ಪ ಪುರ ನಮ್ಮ ಬ ಇತ್ತೆಲ್ಲ ಪುದರ್ ಪಂಡ ಜೋಕುಲು ಪುರ ಉಂಡಿ ಜಂಡ ಪನ್ಪೇರು.
ಅಂದ್ ಅಲ್ಪ ಅಲ್ಪ ಏತು ಜನ ಹಾ
ఆయన ಮಾರನ್ ಲೆಪ್ಪ ಮಾರನ್ ಲೆಪ್ಪ ಆ ಮಾರಾಮನ್ ಲೆಪ್ಪ ಪಂಡ ಆತ ನಮ್ಮ ಪುದರ್ಗ್ ಪ್ರಭಾವ.
ಮಾರಾಮು ಹ್ಮ್ ಹನ್ನೊಂದು
ಒಂಜಿ ಬರ್ತಗು ಆತ ಪುರ ಪೆಟ್ಟು ಗಲಾಟೆ ಪುರ ಮಲ್ತ್ರೆ ಅನ್ನ
ಇತ್ತೆ ಪದಿನೈದು ಜನ ಅವಳು ಸೇರ್ದಿತ್ತೆ ಅದ ತಾನೇ ಯಾನಪ್ಪಗೆ ಇಪ್ಪೊಡಿತೀನಿ ಯಾನಪ್ಪಗೆ ಇಪ್ಪೊಡಿತೀನಿ ಪದ್ನಾಜು ಜನ ಸೇರ್ದು ಸಾರಿ ಟಾಕುದು
ಅನ್ನೊಂದು ದೈ ದಾಯೇ ಅಪ್ಪಗ ಒಂಜಿ ಯಾನ್ ಪೆಟ್ಟದ ಎನ್ನ ಪಣಂದುಲ್ಲ ಆ ಜನ ನಾನೊಂಜಿ ಬೂತಾಯಿ ಕೊನಪುನ ಪುಚ್ಚೆಡ್ದ ಕಡೆ ಒಂದು ಮಾರ್ರೆ ಪೆಟ್ಟದಯ ಬಾರಿ ಆಂಡ ಇತ್ತೆ ಪುರ ಇನ್ ಪುರ ಬುಡ್ತಾನಮ ದಾಯ ಪಲ್ಲೆ ನರಮ್ಮನಿ ಬದುಕು ಲೆಕ್ಕ ಬದುಕು ಸಂಸ್ಕಾರ ಅಂದ್ ಅಪಗ ಸಂಸ್ಕಾರ ಇಜ್ಜಾಂಡ ಬಿ ಎಲ್ಲಿಯ ಪ್ರಾಯ ಸಂಸ್ಕಾರ ಪಂಡದಾನೆಂದು ಗೊತ್ತಿಜ್ಜಾಂಡು.
ಅದ ಅದ ದೈ ಹಾ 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 ಆ ಅಂದಪ್ಪ
ಎಂಕಲ ಒಂಜಿ ಮದಿಮೆ ಪನ್ಪುಣ ವಾಂಡು ರಡ್ಡು ಜೋಕುಲು ಪನ್ಪುಣ ವಾಂಡು ಅಪಗ ಸಂಸಾರ ಪಂಡದಾನೆ ಎಂದು ಗೊತ್ತಾಂಡು.
ಹಾ
ಅಪಗ ಸಂಸ್ಕಾರ ಉಲ್ಪಡ್ದು ಬರೋಡು ಪನ್ಪುಣ ಗೊತ್ತಾಂಡು.
ಆಹಾ
ಇತ್ತ ಊರು ಮಲ್ಲ ಜನ ಏರಿಕೆಯನ್ನ ಮಾರೆ ಮಾರಪ್ಪೆ ಆತನಿತ್ತೆ ದುಂಬು ಮಾರೆ ಮಾತ್ರ ಇತ್ತನ ಇತ್ತೆ ಮಾರಪ್ಪೆರೆ ಮರಪ್ಪರೆ ಏರೆಗ ಮರಪ್ಪರೆ ಎಂಕ್ ಮರಪ್ಪರೆ ಮರಳು ಬತ್ತೋಡು ಪದ್ನೈದು ಜನಕ್ಕೆ ಭೂತಾಯಿಡ್ ಹಾಕದ್ನವೇ ಮರತೀಜಿ ನನ್ನ ಬಾಕಿದವು ಮರಪ್ಪುವ ಮರಪ್ಪನತ್ತ ಮಾರಪ್ಪೆರೆ.
ಆಹಾ ಹಾ ಮಾರಪ್ಪೆ ಮಾರಪ್ಪೆರೆ ಹಾ ಆತ ಛೇ ಅತ್ತು ಪದಿನೈದು ಜನಕ್ಕೆ ಬೂತಾಯಿ ಹಾಕೊಂಡು ಪದಿನೈದು ಬೂತಾಯಿ ಕೊಡ್ಚ
ಹ ಪದ್ನೈದು ಭೂತಾಯಿ ದಾಗಿ ರಡ್ಡು ಭೂತಾಯಿ ಯಾವು ಓ ಮುಳ್ಳು ಬಿ ಈರೆಗ ಔಪುರ ದಾಯ ಮಾರ್ರೆ ಇತ್ತೆ ಈರೆಗ ಭೂತಾಯ್ದ ಮುಳ್ಳು ಬೀಂಕು ನಾವು ಬೋಡ ಇನ್ನ ಯಾನ್ ಹಾಕಿ ನಾವು ಬೋಡ ಇನ್ನ ಯಾನ್ ಪೆಟ್ಟದ ಎಂದು ಬನ್ನಿ.
ಅವು ಮುಳ್ಳು ಬಿಂಕುಜ ಮುಳ್ಳು ಬಿಂಕುಜ ಹಾಕನಾಗ ಹಾ
ಆ ಅವು ಅಲ್ಪ ನಮ್ಮ ಮಾತ ವಿಮರ್ಶೆ ಮಲ್ಪರಜ್ಜಿ.
ಆಯ್ತು ಇಪ್ಪ ಹಾ ಅಂದಂದು
ರಾಮಾಯಣ ರಾಮೆ ಬಾಣ ಬುಡಿಯಗೆ ಅಂದ ಮನ್ನಗ ಬಾಣನೆ ದಯ ಬುಡ್ನ ಆಗ ಕತ್ತಿಡು ಕರ್ತೊಲ್ಯ
ಆಯ್ತು ರಾಮಾಯಣ ಇಪ್ಪಾಡು ನಿನ್ನ ಕತೆಗೆ ರಾಮಾಯಣ ಕನೌರ್ಚಿ ಇಪ್ಪಾಡು
ಅಂಚ ನಮ್ಮ ಐನಕ್ಕೆ ಏನೇರ ಜೌಪುರ ಕ್ಷುಳ್ಳಕ ನಮಕ್ ಅಲ್ಪ ಕಥಾನಾಯಕೆ ಮಾತ್ರ ಮುಖ್ಯ ಗೊತ್ತಾಣತೆ.
ಸುಳ್ಳಕ ಆಹಾ ಹಾ
ಅಂಚ ಇತ್ತ ಪಿದರ್ನ ದೂರ ಗೊತ್ತುಂಡ ಇತ್ತ ನಮ್ಮ ಊರು ಬಾರಿ ಮಾರಿ ಬಂಗುಡೆ ಕೊಣ ರತ್ತ ಮಾರ್ಯರೆ ಊರು ಬಾರಿ ಮರ್ಯಾದ ಜನ ಏನು ಇತ್ತ ನಂದೆ ತುಲೆ ನಮ್ಮೊಂಜಿ ಗುತ್ತದ ಇಲ್ಲುಂಡು ಅಲ್ಪ ಎದುರು ತೋಜನಂಚಿನ ಬಾಕಿಯಾರ ಕಂಡುಂಡು ಒಂತ ತಾರಿದೈ ಉಂಡು ಈ ಮೇಟ್ ಕಂಗದೈ ಉಂಡು ಒಂಜಿ ಪತ್ತು ಪದ್ನೈದು ಜನಕ್ಕೆ ಬೇಲೆ ಕೊರ್ತ ಒಂಜಿ ಪತ್ತು ಪದ್ನೈದು ಜನಕ್ಕೆ ನುಪ್ಪು ಕೊರ್ಪ ಒಂಜಿ ಇಲ್ಲಡ್ ಬಾಕಿಲಿಗೆ ಏರಲ್ಲ ಬತ್ತೇರ್ನ ಅಕ್ಲೆ ಒಂಜಿ ಪಡಿ ಕೊರ್ಪುನ ಆತನ ಮಾಡೋ ದೇವೇರು ಎತ್ತಾದೇರು.
ಒಂಜಿ ಬಂಗುಡಗನೇರೆ ಬಂಗುಡಗನೇರೆ ಹ ಹ ಹ್ಮ್ ಹ್ಮ್ ಅಂದಂದು ಹ್ಮ್ ಆತೆ ಅವೇ ದುಂಬುಡು ದಿಂಚಿ ಪೊಕ್ಕಡದಲ್ಲ ಪೆಟ್ಟು ಮಲ್ತು ಜನ ಧರ್ಮೋಗು ಓಡ ಅಂದ ಅಂದ ಅವು ಎಡ್ಡೆ
ನ್ಯಾಯದ ಪರವಾದ ನ್ಯಾಯಕ್ಕೆ ಬೋಡಾದು ನ್ಯಾಯ ಇಜ್ಜಿಂದು ಗೊತ್ತಾಣ ನಮ್ಮ ಅಲ್ಪ ಒಂಜಿ ಗಲಿಗೆ ಉಂತಾಯ ಅಂಚಿನ ಒಂಜಿ ಧರ್ಮಾತ್ಮೆ ಆಂಡತ್ತಿ ಅಂಚ ಒಂಜಿ ತೀರ್ಮಾನ ಮಲ್ದೆ ಒಂಜಿ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದು ದೇವರಿಗೆ ಒಂಜಿ ರುದ್ರಾಭಿಷೇಕಲ
ಅವು ಸರಿ ಆವಡಪ್ಪ ಹಾ ಎಂಚ ಬೋಡು ನಿಘಂಟು ಬೋಡು ಮಲ್ತನ ಅನ್ಯಾಯ ಪೂರ ಬೋಡು
ಏರ್ ಅನ್ಯಾಯ ಮಲ್ಪರೆ ಎನ್ನ ಭೂತಾಯಿಗೆ ಮಲ್ತರ ಅನ್ಯಾಯ ಪೆಟ್ಟದ ಎಂದು ಗೊತ್ತಾ ಅಂತ ಆತೆ
ಆ ಬೂತಾಯಿಗೆ ಮಲ್ತನನ್ನೇ.
ಆತೆ ಆತೆ ಆತಿ
ಭೂತಾಯಿದ ವಿಷಯ ಬೊರ್ಚಿ ಒಂಜಿ ಕಾರ್ತಿಕ ಸೋಮವಾರ ತೈನಿ ಅಂಚೆ ಒಂಜಿ ಕಾರ್ತಿಕ ಪೂಜೆಲ ಒಂಜಿ ರುದ್ರಾಭಿಷೇಕಲ ಮಹಾಲಿಂಗೇಶ್ವರ ದೇವರಿಗೆ ಅರ್ಪಣೆ ಮಂತಿತ್ತೆ ಬರ್ಬೇಡ ಆಮಂದ ಓ ಪಂಡ ದೇವರ ನಮಿತ್ತು ಭಕ್ತಿ ಜಾಸ್ತಿ ಅಂದು ಬರ್ಬೇಡ ಅವೇ.
ಹಾ ಹ್ಮ್ ಹಾ ಹ್ಮ್ <laughs> ಆತ ಅವು ಕಡೆ ಕಡೆ ಕಂಚಾಯಿನ ಭಕ್ತಿ ಭಕ್ತಿ ಹಾವು ಹಾವು.